ನಮ್ಮಲ್ಲಿ ಬಾವಿ ಹೊಡೆದೇವ್ರಿ, 60 ಫೀಟ್ ಬಾವಿ ಹೊಡೆದೇವು, ನೀರ್ ಇರ್ಲಿಲ್ಲ.
ಹ್ಮ್
15 ಬೋರ್ ಹಾಕ್ದೆವು, ನೀರ್ ಸಿಗ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನೀರಿಗೆ ಏನಾದ್ರು ದಾರಿ ಮಾಡ್ಬೇಕು ಅಂದಾಗ ನಮ್ ತಲ್ಯಾಗ ಹೊಳೆದಿದ್ದು ಇದು ಚೆಕ್ ಡ್ಯಾಮ, ಕೃಷಿ ಹೊಂಡ, ನೀರ್ ನಿಂದ್ರಿಸ್ಬೇಕು ಅಂತ.
ಹ್ಮ್ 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 ಹ್ಮ್
ಫಿಕ್ಸ್ ಒಬ್ಬ ನೌಕರದಾರ ಪೇಮೆಂಟ್ ಹೆಂಗ್ ಬರ್ತದ ಆ ರೀತಿ ತಿಂಗಳ ತಿಂಗಳ ಬರೋದ್ ಇನ್ಕಮ್ ಅಂದ್ರೆ ಇದು ಒಂದೇ ಬೆಳೆ ರೀ.
ಹ್ಮ್
ಇದಕ್ ಬಿಟ್ಟು ಬ್ಯಾರೆ ಬೆಳೆ ಒಳಗ್ ಯಾವ ಎಲ್ಲಿ ನಾವು 15 ದಿನಕ್ಕೆ ಒಂದ್ಸಲ, ತಿಂಗಳಿಗೆ ಒಂದ್ಸಲ ಅಮೌಂಟ್ ನಾವು ಕಾಣಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಕಳ ಗಂಜಲ ಮತ್ತೆ ಇದು ಜೀವಾಮೃತ ಸ್ಪ್ರೇ ಮಾಡ್ತೀವ್ರಿ.
ಅಷ್ಟೇ ರೀ.
ಹಾ ರೀ, ಏನಿಲ್ಲ.
ಮತ್ತೇನ್ ಬೇರೆ ಏನ್ ಮಾಡಿಲ್ಲ.
ಅದು ಜೀವಾಮೃತ ಸ್ಪ್ರೇ ಮಾಡ್ದಾಗೆ ಇದ್ರ ಕಲರ್ ಹಿಂಗಿರ್ತದ.
ಲಕ್ಷಣ ಬ್ಯಾರೆನೆ ಕಾಣ್ತದ್ರಿ.
ಹಾ ಹಾ.
ಹ್ಮ್ ಹ್ಮ್ ಹ್ಮ್. ರೈತ ಬಾಂಧವರಿಗೆ ನಮಸ್ಕಾರ. ನಾನ್ ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ ನಾವು ಕಲಬುರಗಿ ಜಿಲ್ಲೆಯ ಒಬ್ಬ ವಿಶೇಷ ಸಾವಯವ ಕೃಷಿಕರ ಹತ್ರ ಬಂದಿದ್ದೀವಿ. ಇವರು ವಿಶೇಷವಾಗಿ ಸಾವಯವ ಕೃಷಿಯಲ್ಲಿ ತೊಗರಿಯನ್ನು ಬೆಳೆದು ಹೆಸರು ಮಾಡಿದ್ದಾರೆ. ಅದರ ಜೊತೆಗೆ ತಾಳೆ ಬೆಳೆ ಕೂಡ ಬೆಳೀತಾ ಇದ್ದಾರೆ. ಯಾವ ರೀತಿ ಬೆಳೀತಾ ಇದ್ದಾರೆ, ಏನೇನು ಪದ್ಧತಿಗಳನ್ನ ಅಳವಡಿಸ್ಕೊಂಡಿದ್ದಾರೆ, ಇವತ್ತು ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ.
ನನ್ನ ಹೆಸರು ಶಿವಲಿಂಗಪ್ಪ ಬಸವಣ್ಣಪ್ಪ ಚೋರ್ಗಸ್ತಿ, ಊರು ಭೀಮಳ್ಳಿ ನಮ್ದು, ತಾಲೂಕಾ ಕಲಬುರ್ಗಿ, ಜಿಲ್ಲಾ ಕಲಬುರ್ಗಿ.
ಭೀಮಳ್ಳಿ ತಾಲೂಕ. ಹಾ ಹಾ ಹಾ.
ಹಾ,
ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಸರ್ ನಿಮ್ದು?
ಈಗ 6 ಎಕರೆ ಅದ.
6 ಎಕರೆ ರೀ.
ಹಾಂ,
6 ಎಕರೆನಲ್ಲಿ ಏನೇನು ಬೆಳೆಗಳು ಬೆಳಿತೀರಿ?
6 ಎಕರ್ನಲ್ಲಿ 4 ಎಕರ್ ತಾಳೆ ಅದ ರೀ, 1 ಎಕರ್ ನಿಂಬೆ ಅದ ರೀ, ಇನ್ನ 1 ಎಕರ್ ತೊಗರಿ.
ಹ್ಮ್. ತೊಗರಿ ಬಿಟ್ಟಿರಿ.
ಹ್ಞೂ ಹಾಂ, ಒಳಗೆ ತೆಂಗಿನ ಮರ.
ಹ್ಮ್ ಹ್ಮ್ ಹ್ಮ್. ಸರ್, ತೊಗರಿಯಲ್ಲಿ ಹೊಸ ಹೊಸ ಪದ್ಧತಿ ಅಳವಡಿಸ್ಕೊಂಡಿದ್ದೀರ ಅಂತ ಕೇಳ್ಪಟ್ಟೆ.
ನರ್ಸರಿ ನಾ ಭಾಳ ಸಲ ನರ್ಸರಿನೇ ಮಾಡ್ತೀನಿ ರೀ. ನಾ ಹಮೇಶಾ ನನಗೆ ಅದೊಂದು ಇದನ್ನೇ ರೂಢಿಯಾಗಿ ಬಿಟ್ಟದ್ರಿ.
ಅಂದ್ರ ಸಸಿ ಮಾಡಿ ಹಚ್ಚಿರಿ?
ಹಾ, ಸಸಿ ಮಾಡಿ 1 kg ಪಾಕೆಟ್ನೊಳಗ ಎರೆಹುಳ ಗೊಬ್ಬರ ಹಾಕಿ, ಗೊಬ್ಬರದಾಗ ಬೀಜ ಹಾಕಿ ತೊಗರಿ ಬೆಳೆದೇನ್ರಿ.
ಹ್ಮ್ ಹ್ಮ್.
ಈಗ ನಮ್ಮ ಹೊಲದಲ್ಲಿ ಒಂದು 30-35 ತೆಂಗಿನ ಮರ ಅವ ರೀ.
ಹಾ ರೀ.
ಈ ತೆಂಗಿನ ಮರದ ಪಡಿ ವರ್ಷಿಗೆ ಸಾಕಷ್ಟು ಬೀಳ್ತಾವ್ರಿ ಕೆಳಗ.
ಹ್ಮ್
ಉದುರಿ ಬಿದ್ದಿದ್ದು ಪಡಿ ತಗೊಂಡು ವೇಸ್ಟ್ ಯಾಕೆ ಮಾಡ್ಬೇಕು, ಇಲ್ಲ ಉರಿ ಹಚ್ಚಿ ಸುಡ್ಬೇಕು, ಹಿಂಗೆಲ್ಲ ಮಾಡಬಾರ್ದು ಅಂತ ಹೇಳಿ ನಾವು ಅದು ಮಷಿನ್ಯಾಗ ಪುಡಿ ಮಾಡಿ ಕೇಸಿಂದ ಎರೆಹುಳ ಗೊಬ್ಬರ ತಯಾರು ಮಾಡ್ತೀವಿ.
ಹ್ಮ್ ಹ್ಮ್. ಇದೇನ್ರಿ ಪೌಡ್ರ್?
ಹಾ, ಇದೇ ಪೌಡ್ರ್ ರೀ, ಇದೇ ಪೌಡ್ರ್ ನೋಡ್ರಿ.
ಹ್ಮ್ ಹ್ಮ್ ಹ್ಮ್. ಯಾವ ತರ ಬಂದ್ರಿ ಗೊಬ್ಬರ?
ಈಗ ರೀ ಇದು ಪೌಡ್ರ್, ಇದು ನಾವು ಕಟ್ ಮಾಡಿದ್ದು.
ಹಾ ರೀ. ಹಾ ರೀ.
ಕಟ್ ಮಾಡಿದ್ದು ಜರ ಮಳ್ಯಾಗ ತೊಯ್ತಂದ್ರ ಹಿಂಗ ಆತದ್ರಿ.
ಹ್ಮ್
ಅದು ಈಗ ನಮ್ಮಲ್ಲಿ ನಮ್ಮ ಭೂಮಿ ಒಳಗ್ ಮೊದಲೇ ಸಾಕಷ್ಟು ಎರೆಹುಳ ಅವಾರಿ ಈಗ ಅವು ಈ ಪುಡಿ ತಿಂದು ಈಗ ರೀ.
ಹ್ಮ್ ಹ್ಮ್ ಹ್ಮ್. ಓ ಹೋ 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 ಹೋ.
ಈ ಟೈಪ್.
ಎಷ್ಟು ನೈಸ್ ಮಾಡ್ಯಾರ ನೋಡ್ರಿ.
ಹಾ, ಇದೇ ಗೊಬ್ಬರ ಬಳಸ್ತೇವೆ ನಾವು.
ಈ ತರ ಮಾಡೋದ್ರಿಂದ ನಾವು ಹೊರಗಡೆಯಿಂದ ತರೋ ಗೊಬ್ಬರದ ಖರ್ಚು ಕಡಿಮೆ ಆಗ್ತದ್ರಿ.
ಖರ್ಚು ಕಡಿಮೆ ಆಗ್ತದ್ರಿ, ಭಾಳ ಕಾಸ್ಟ್ಲಿ ಆಗ್ಯಾವ್ರಿ ಈಗ.
ಇದು ವೇಸ್ಟ್ ಆಗಿ ಬೀಳೋ ಬದಲು ನಮ್ ಗೊಬ್ಬರ ಆಗಿ ಕನ್ವರ್ಟ್ ಆಗ್ತದ್ರಿ.
ಹಾ ರೀ, ಗೊಬ್ಬರ ಆಗಿ ಕನ್ವರ್ಟ್ ಆಗ್ತದ. ಮತ್ತ ಅದಕ್ಕಿಂತ ಇದು ಕೆಲಸ ಭಾರಿ ಮಾಡ್ತದ್ರಿ.
ಹ್ಮ್ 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 ಹ್ಮ್
ಹಾ, ಅದು 4 ಚೀಲ ಹಾಕೋದು, ಇದು 2 ಚೀಲ ಹಾಕೋದು ಬರೋಬ್ಬರಿ ಆಗ್ತದ್ರಿ.
ಹ್ಮ್ ಹ್ಮ್ ಇದು ಸಾವಯವ ಗೊಬ್ಬರ ಅಲ್ರಿ?
ಇದ್ರದ್ದು ಹಾ ರೀ, ಇದ್ರ ಬೆಳೆ ಲಕ್ಷಣ ಬ್ಯಾರೆನೇ ಇರ್ತದ್ರಿ ಇದು.
ಓಕೆ.
ಹ್ಮ್.
ಇದೇನ್ ಬಯೋಗ್ಯಾಸ್ ಪ್ಲಾಂಟ್ ಏನ್ರಿ?
ಹಾ ರೀ, ಇದು ಗೊಬ್ಬರ ಗ್ಯಾಸ್. ಇಲ್ಲೇ ದನಗಳೆಲ್ಲ ನಮ್ಮ ಇಲ್ಲೇ ಅವ, ಕೊಟ್ಟಿಗೆ ಅದು ಎಲ್ಲ ಇಲ್ಲೇ ಅದ ರೀ.
ಹ್ಞೂ ರೀ.
ಸಾಕಷ್ಟು ಹೆಂಡಿ ಬೀಳ್ತಿತ್ತು, ಅದು ವೇಸ್ಟ್ ಯಾಕೆ ಮಾಡ್ಬೇಕಂತ ಹೇಳಿ ಗೊಬ್ಬರ ಗ್ಯಾಸ್ ಮಾಡ್ದೇವ್ ಇದು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಗೊಬ್ಬರ ಗ್ಯಾಸ್ ಮಾಡೋದ್ರಲ್ಲಿಂದ ಎರೆಹುಳ ಸಾಕೋದು, ಎರೆಹುಳದ ತೊಟ್ಟಿನೂ ಬಹಳಷ್ಟು ಅವ.
ಹ್ಮ್ ಹ್ಮ್
ಅದು ಅದ್ರಲಿಂದ ಇದ್ರಲಿಂದ ಎರಡು ಕಡೆದು ಗೊಬ್ಬರ ಆಗ್ತದ. ಇಲ್ಲಿದು ಗೊಬ್ಬರ ಗ್ಯಾಸ್ ನಾವು ಮನಿಗೆ 1 ಕಿಲೋಮೀಟರ್ ತನ ಪೈಪ್ ಹಾಕಿ ಮನಿಗೆ ಒಯ್ದಿದ್ದೇವ್ರಿ ಗೊಬ್ಬರ ಗ್ಯಾಸ್. ಹಾ ರೀ, 1 ಕಿಲೋಮೀಟರ್.
ಅಬ್ಬಾಬಾಬಾಬಾ, ಇಲ್ಲಿಂದ 1 ಕಿಲೋಮೀಟರ್ ರೀ. ಹ್ಮ್ ಹ್ಮ್ ಸಫಿಶಿಯಂಟ್ ಬರ್ತದ್ರಿ ಗ್ಯಾಸ್?
ಹಾ ರೀ. ಹಾ, ಭಾಳ ಸಫಿಶಿಯಂಟ್ ಬರ್ತದೆ ರೀ.
ಓಕೆ. ಇಲ್ಲೇನು ಎರೆಹುಳ ಫಿಟ್ ಮಾಡ್ರಿ ಏನ್ ಸರ್?
ಹಾ, ಎರೆಹುಳ ಪಿಟ್ ಮಾಡೀವಿ ನೋಡ್ರಿ. ಇಲ್ಲಿ ಒಂದ್ 10-15 ಫೀಟ್ ಅವ ರೀ.
ಹಾಂ ಹಾಂ ಹಾಂ
ಇದು ತಿಪ್ಪಿ ಜಾಗ.
ಹಾಂ ರೀ.
ಇಲ್ಲಿ ಮೊದಲು ಕಸ ಕಡ್ಡಿ ದನಗಳದೆಲ್ಲ ಹೆಂಡಿ ಗಿಂಡಿ ಇದ್ರೊಳಗ್ ಹಾಕ್ತಿವಿ.
ಹಾಂ ಸರ್.
2-3 ತಿಂಗಳ ಆಗೋಣ ಕಚ್ಚಾ ಪದಾರ್ಥ ತಯಾರಾಯ್ತು ಅಂದ್ರೆ ಇದು ಆ ಎರೆಹುಳ ತೊಟ್ಟಿಗೆ ಶಿಫ್ಟ್ ಮಾಡ್ತೀವಿ.
ಹ್ಮ್ ಹ್ಮ್
ಅಲ್ಲಿ ಸಾಕಷ್ಟು ಎರೆಹುಳ ಗೊಬ್ಬರ ತಯಾರಾಗ್ತದ್ರಿ.
ಹ್ಮ್ ಹ್ಮ್ ಅದನ್ನೇ ನಿಮ್ ತೋಟಕ್ಕೆ ಬಳಸ್ತೀರಿ?
ಇಲ್ಲಿ ತೋರಿಸ್ತೀನಿ. ಹಾ ರೀ,
ಹ್ಮ್ ಹ್ಮ್ ಹ್ಮ್
ಈಗ ರೀ
ಸೋಸಿದ್ರಿ?
ಸೋಸಿದ್ ನೋಡ್ರಿ, ಈ ರೀತಿ ಸೋಸಿ ನಮ್ ಬೆಳೆಗೆ ಹಾಕ್ತೀವಿ.
ಓಹೋ ಹೋ ಹೋ ಹೋ. ಹ್ಮ್ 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 ಭಾಳ ಚಲೋ ಬಂದದ್ರಿ ಗೊಬ್ಬರ.
ಹಾ ಹ್ಮ್. ನಮ್ಮಲ್ಲಿ ಬಾವಿ ಹೊಡೆದೇವ್ರಿ, 60 ಫೀಟ್ ಬಾವಿ ಹೊಡೆದೇವು, ನೀರ್ ಇರ್ಲಿಲ್ಲ.
ಹ್ಮ್
15 ಬೋರ್ ಹಾಕ್ದೆವು, ನೀರ್ ಸಿಗ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನೀರಿಗೆ ಏನಾದ್ರು ದಾರಿ ಮಾಡ್ಬೇಕು ಅಂದಾಗ ನಮ್ ತಲ್ಯಾಗ ಹೊಳೆದಿದ್ದು ಇದು ಚೆಕ್ ಡ್ಯಾಮ, ಕೃಷಿ ಹೊಂಡ, ನೀರ್ ನಿಂದ್ರಿಸ್ಬೇಕು ಅಂತ.
ಹ್ಮ್ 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 ಹ್ಮ್
ಸಾಕಷ್ಟು ಮಾಧ್ಯಮದಾಗ ಆಗಿನ ಕಾಲದಾಗ ಎಲ್ಲಾ ಹೇಳ್ತಿದ್ರು, ನೀರ್ ನಿಂದ್ರಿಸ್ಬೇಕು, ನೀರ್ ನಿಂದ್ರಿಸ್ಬೇಕು.
ಹಾಂ ರೀ.
ಅದ್ ಕೇಳಿ ನೋಡಮ್, ಮಾಡಿ ನೋಡಮ್ ಅಂತ ಹೇಳಿಕೆ ಚೆಕ್ ಡ್ಯಾಮ್ ಹೊಡೆದೇವ್ರಿ.
ಹ್ಮ್ ಹ್ಮ್ ಹ್ಮ್
ಇದು ನೋಡ್ರಿ 35 ಫೀಟ್ ಅಗಲದ, 400 ಫೀಟ್ ಉದ್ದದ್ರಿ ಇದು.
ಹಾಂ ರೀ. ಹ್ಮ್ ಹ್ಮ್ ಎಲ್ಲಿಂದ ಬರ್ತಾವ್ರಿ ನೀರು ಇವು?
ಇವು ಬೇರೆಯವ್ರ ಹೊಲ್ದಂದ್ರಿ 100 ಎಕರೆ ಹೊಲ್ದಂದ್ ಮಳಿ ಬಂದಿದ್ ಎಷ್ಟ್ ನೀರ್ ಅದ ಎಲ್ಲಾ ಈ ಕಡೆ ಬರ್ತದ, ಇಲ್ಲೇ ಬರ್ತದ್ರಿ.
ಇಲ್ಲೇ ಬಂದ್ ಜಮಾ ಆಗ್ತಾವ್ರಿ. ಹ್ಮ್ ಹ್ಮ್ ಹ್ಮ್
ಆದ್ರ ನಮ್ದೆಲ್ಲಾ ಬಾವಿ ಬೋರಿಗೆ ಮಳಿ ಬರ್ಲಿಲ್ಲ ಅಂದ್ರ ನೀರೇ ಇರಲ್ರಿ, ಮಳಿ ಬಂದ್ರನು ನೀರ್ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಯಾವಾಗ ಚೆಕ್ ಡ್ಯಾಮ್ ತುಂಬ್ತು ಅವಾಗ ನಮ್ ಬಾವಿ ಬೋರ ಎಲ್ಲಾ ರೀಚಾರ್ಜ್ ಆಗಿ ನಾ ನನ್ನ ಬದುಕಿಗೆ, ನಾ ಬದುಕಲಿಕ್ಕೆ ಇದೇ ಕಾರಣ, ನನ್ನ ಒಕ್ಕಲ್ತನ ಉಳಿಲಿಕ್ಕನು ಇದೇ ಚೆಕ್ ಡ್ಯಾಮೇ ಕಾರಣ.
ಹಾಂ ರೀ.
ಇದ್ರಲಿಂದಾಗಿ ಇವೆಲ್ಲ ಹಣ್ಣಿನ ಗಿಡ, ಪಾಮ್ ಕೃಷಿ ಇವೆಲ್ಲ ನಡ್ದಾವ್ರಿ.
ಹ್ಮ್ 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 ಈಗ ನೆಟ್ಟಗ್ ಬರ್ಲಿಲ್ಲ ಅಂದ್ರ ಕ್ರಾಸ್ ಮಾಡಿ ಆದ್ರೂ ತಗೋಬೇಕ್ರಿ.
ಹಾ ರೀ.
ಸೀದಾ ಉಂಗ್ಲಿಷೆ ನಹಿ ಆತ ಅಂತಾರಲ್ಲ, ಆ ಟೈಪ್ ಯಾವ್ದೇ ರೀತಿಲಿ ಅನುಕೂಲ ಆಗ್ಯದ್ರಿ.
ಹಾ ಹಾ. ಒಂದೇ ಸಲ ಕೃತಿಕಾ ಮಳಿದಾಗ ಒಂದ್ ಸಲ ಇದು ತುಂಬಿ ಬಿಡ್ತ್ರಿ.
ಹಾ ರೀ.
ಒಂದ್ ಹನಿ ನೀರ್ ಇದ್ದಿದ್ದಿಲ್ಲ ಬಾವಿ ಒಳಗ. ನಾವ್ ಬ್ಯಾರೆ ಬಾವಿಲಿಂದ ನೀರ್ ತಂದು ಕುಡಿತಿದ್ದೆವು.
ಓಹೋ ಹೋ. ಹ್ಮ್.
ಅಂಥದ್ದು 3-4 ದಿವ್ಸನ್ಯಾಗ ಬಾವಿಗೆ ನೀರ್ ಚಾಲು ಅದು. ಹಾ
ಓಹೋ, ನೋಡ್ರಿ, ಇಷ್ಟು ಸಿಂಪಲ್ ಕೆಲಸ ಮಾಡ್ಕೊಂಡ್ರೆ ಎಷ್ಟು ಅನುಕೂಲ ಅದ.
ಹಾ ಹಾ ರೀ.
ಬಿಟ್ರ ಅರ್ಧ ಹೋಗ್ಬಿಡ್ತದ್ರಿ.
ಹರಿದು ಹೋಗ್ಬಿಡ್ತದ್ರಿ. ಇನ್ನ 6 ತಿಂಗಳಾದ್ರೂನು ಬಾವಿಗೆ ನೀರ್ ಬರ್ತಿದ್ದಿಲ್ಲ.
ಹೌದ್ ಹೌದ್.
ಹಾ, ಈಗ ನಮ್ ಬಾವಿ ಎಲ್ಲಾ ಈಗ ಇನ್ನ 2-3 ತಿಂಗಳ ಮಳೆ ಮುಂದಕ್ಕೆ ಹೋದ್ರುನು ಬಾವಿ ನಡಪ್ಲೆ ಆಗ್ಬಿಟ್ಟಾವ್ರಿ.
ಹ್ಮ್. ಈಗಂತ್ರು ಸರ್ಕಾರದ ಎಲ್ಲಾ ಸೌಲಭ್ಯಗಳು ಅವ್ರಿ ಈ ತರ ಮಾಡ್ಕೊಳ್ಳಾಕ.
ಹಾ ಸರ್. ಹಾ, ಮಾಡ್ಕೊಳ್ಳಕ್ ಈಗ ಸವಲತ್ತು ನಾವೆಲ್ಲ ಕೈಲಿಂದ ಖರ್ಚು ಮಾಡಿ ಮಾಡ್ಕೊಂಡಿವಿ ನೋಡ್ರಿ ಎಲ್ಲ.
ಹ್ಮ್. ಹ್ಮ್ ಹ್ಮ್. ನೀವೇ ಕಟ್ರೇನ್ರಿ ಇದು?
ನಾವೇ ಸ್ವಂತ ಕಟ್ಟಿದೇವ್ ನೋಡ್ರಿ.
ಓಹೋ ಹೋ ಹೋ, ಕಟ್ಟಡ ಕೆಲ್ಸಾನು ಬರ್ತದ್ರಿ?
ಹಾ ಹಾ, ಬರ್ತದ್ರಿ.
ಓಕೆ, ಖುಷಿ ಆಯ್ತು ಸರ್, ನಮಸ್ಕಾರ.
ಹಾ ರೀ. ಹಾ ರೀ, ನಮಸ್ಕಾರ.
ಸರ್, ಈಗ ಈ ತಾಳೆ ಎಷ್ಟು ಎಕರೆದಲ್ಲಿದೆ ಸರ್?
4 ಎಕರ್ ಅದ ನೋಡ್ರಿ. ಹಾ,
ಸಾಮಾನ್ಯವಾಗಿ ತಾಳ್ಮೆ ಇರುವಂತವ್ರು ತಾಳೆ ಬೆಳೆ ಮಾಡ್ಬೇಕಂತಾರ್ರಿ. ನೀವ್ ಯಾವ ತರ ತಾಳ್ಮೆ ತಗೊಂಡ್ ಮಾಡ್ತಾ ಇದ್ರಿ?
ತಾಳ್ಮೆನು ಬೇಕು, ನೀರ್ನು ಬೇಕ್ರಿ. ಎರಡು ಇದ್ರೇನೆ ತಾಳೆ ರೀ.
ಹಾ.
ಆದ್ರೂ ನಾ ಕಡಿಮೆ ನೀರಾಗೆ ಬೆಳೆದ್ ನೋಡ್ಬೇಕು ಅಂತ ಹೇಳಿ ಕಾಯಸ್ಲಿಂದ ಹಚ್ಚೇನ್ರಿ.
ಹ್ಮ್.
ಆದ್ರ ಇಲ್ಲಿ ತನ ತಗೊಂಡ್ ಬಂದಿವಿ. ಹೋದ ವರ್ಷ ಸ್ವಲ್ಪ ಮಳೆಗಾಲ ಕಡಿಮೆ ಆದ ಕಡ್ದು ನೀರ್ ಶಾರ್ಟೇಜ್ ಬಿತ್ತು.
ಹ್ಮ್ ಹ್ಮ್ ಹ್ಮ್.
ನೀರ್ ಶಾರ್ಟೇಜ್ ಆದಾಗ ಜರ ಕಾಯಿ ಕಡಿಮೆ ಆಗ್ತದ್ರಿ ಅದು.
ಹ್ಮ್ ಹ್ಮ್.
ಹಾ,
ಈಗ ಇದ್ರ ಯಾವ ತರ ಪ್ರೊಸೀಜರ್ ಆದ್ರಿ ಇದನ್ನ ನಾಟಿ ಮಾಡ್ಬೇಕಂದ್ರ ನೀವು ಯಾವ ತರ ಸಸಿಗಳು ತಂದು ನಾಟಿ ಮಾಡ್ರಿ, ಅದ್ರ ಬಗ್ಗೆ ಹೇಳ್ರಿ.
ಅದು ಪಾಮ್ 3F oil company ಏನದಲ್ರಿ, ಕಂಪ್ನಿ ಜೊತೆ ಮಾತಾಡ್ಬೇಕು.
ಹ್ಮ್.
ಈ ನಮ್ ಕಲಬುರಗಿ ಜಿಲ್ಲಾ ತೋಟಗಾರಿಕಾ ಇಲಾಖೆಯವ್ರನು ಅದಕ್ಕ ಅವರಿಂದನೂ ಸಹಕಾರ ಸಿಗ್ತದ್ರಿ.
ಹ್ಮ್.
ಮೊದಲು ಅಲ್ಲಿ ಭೇಟಿ ಆಗ್ಬೇಕು. ನಾವು ಪಾಮ್ ಹಚ್ಬೇಕಾದ್ರ ಏನ್ ಮಾಡ್ಬೇಕಂತ ಕೇಳಿದಾಗ ಅವ್ರು ಬರ್ತಾರ್ರಿ.
ಹ್ಮ್.
ಕಂಪ್ನಿ ವತಿಯಿಂದ ಬಂದು ನಮ್ಮ ಹೊಲ ಸರ್ವೆ ಮಾಡಿ ಅದ್ರದ್ದು ಪರ್ಮಿಷನ್ ಕೊಡ್ತಾರ ಹಚ್ಚಲ್ಕ, ನೀವು ಹಚ್ಬೋದು ಅಂತ ಹೇಳಿ.
ಹ್ಮ್. ಹ್ಮ್ ರೀ.
ಅವಾಗ ಕೃಷಿ ಇಲಾಖೆಯಿಂದ ಸಬ್ಸಿಡಿನೂ ಕೊಡ್ತಾರ್ರಿ ಈ ಅಗಿ ತರ್ಲಕ್ಕ.
ಹ್ಮ್ ಹ್ಮ್ ಹ್ಮ್. ಯಾವ ತರ ಸಬ್ಸಿಡಿ ಇರ್ತದೆ?
ನಮ್ಗ ಅಗಿಗೆ ದುಡ್ಡೇ ತೊಗೊಂಬಂಗಿಲ್ರಿ.
ಹ್ಮ್ ಹ್ಮ್.
ಫ್ರೀ ಆಫ್ ಕಾಸ್ಟ್ ಕೊಡ್ತಾರ್ರಿ. ಅದ್ರದ್ದು ಏನ್ ಚಾರ್ಜ್ ಅದ ಎಲ್ಲಾ ಸರ್ಕಾರ ಕೊಡ್ತದ.
ಹ್ಮ್ ಹ್ಮ್. ಹ್ಮ್.
ಕಂಪ್ನಿಯವರೇ ಅಗಿ ಕೊಡ್ತಾರ, ಬಂದ್ ಮಾರ್ಕೋಟ್ ಹಾಕಿ ಕೊಡ್ತಾರ.
ಹ್ಮ್.
ಅವ್ರ ಮಾರ್ಕೋಟ್ ಎಲ್ಲಿ ಹಾಕ್ತಾರ ಅಲ್ಲಿ ನಾವು ಅಗಿ ಹಚ್ಬೇಕು.
ಹ್ಮ್ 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 ಹ್ಮ್.
ಈ ರೀತಿ ಮಾಡಿ ಹಚ್ಚಿವಿ.
ಏನ್ ಸ್ಪೇಸಿಂಗ್ನಾಗ ಹಚ್ಚಿರಿ ಸರ್?
30 ಬೈ 30 ರೀ, ಜಿಗ್ಜಾಗ್ ಪದ್ಧತಿ.
ಜಿಗ್ಜಾಗ್ ಪದ್ಧತಿ 30 ಬೈ 30.
ಹಾ ರೀ.
ಹ್ಮ್ ಹ್ಮ್ ಹ್ಮ್.
ಹಾ ರೀ.
ಈಗ ಸಸಿ ಹಚ್ಚಿದ ಮೇಲೆ ಮುಂದೆ ಏನ್ ಪ್ರೊಸೀಜರ್ ಇರ್ತದೆ ಸರ್?
ಸಸಿ ಹಚ್ಚಿದ ಮೇಲೆ ಇದಕ್ಕೇನ್ ಜಾಸ್ತಿ ಈಗ ತಲೆ ಕೆಡಿಸ್ಕೊಂಬದ್ ಇರಲ್ರಿ ಇದು.
ಹ್ಮ್.
ನೀರ್ ಹಾಕ್ಬೇಕು, ಗೊಬ್ಬರ ಹಾಕ್ಬೇಕು, ಅಷ್ಟೇ ರೀ. ಇದಕ್ಕೆ
ಈಗ ಸಸಿ ಹಚ್ಬೇಕಾದ್ರೆ ಏನೇನ್ ಉಪಚಾರ ಮಾಡ್ಬೇಕಾಗ್ತದನ್ರಿ?
ಅದು ಅಗಿಗೇನು ಉಪಚಾರ ಮಾಡೋದಿರಲ್ರಿ, ಅಷ್ಟೇ. ನಾವು ಅದು ಗೊಬ್ಬರ ಹಾಕ್ಬೇಕು.
ಹ್ಮ್ ಹ್ಮ್ ಹ್ಮ್.
ಹಾ, ಗಾರಿ ಹೊಡ 2 ಬೈ 2, 2 ಫೀಟ್ ಗುಮ್ಮ ಗಾರಿ ಹೊಡಿಬೇಕ್ರಿ.
ಹಾಂ ರೀ.
ಗಾರಿ ಹೊಡೆದು ನಂಬಲ್ಲಿ ಇದ್ದಿದ್ದು ಗೊಬ್ಬರ ಹಾಕ್ಬೇಕು.
ಈಗ ಪಾಮ್ ಬೆಳಿಬೇಕಂದ್ರೆ ಸರ್ಕಾರಿ ಗೊಬ್ಬರ ಬೇಕೇ ಬೇಕಂತಾರ.
ಹ್ಞೂ ರೀ.
ನೀವು ಸಾವಯವದಲ್ಲಿ ಮಾಡ್ತೀನಂತೀರಿ, ಯಾವ ತರ ಮೇಂಟೈನ್ ಮಾಡ್ತೀರಿ?
ಅಂದ್ರ ಸರ್ಕಾರಿ ಗೊಬ್ಬರ ಬಳಸ್ತೀವ್ರಿ, ಆದ್ರ ಕಡಿಮೆ ಬಳಸ್ತೀವಿ.
ಹ್ಮ್ ಹ್ಮ್ ಹ್ಮ್.
ಹಾ ರೀ. ಅವ್ರು ಹೇಳ್ದಷ್ಟು ಬಳಸಲ್ಲ.
ಹ್ಮ್.
ಅವ್ರದ್ದು ಹೇಳಿಕೆ ಭಾಳ ಅದ.
ಹ್ಮ್.
ಅವ್ರು ಹೇಳ್ದಷ್ಟು ಮಾಡಲ್ಲ. ಆದ್ರ ನಾವು ಹಮೇಶಾ ತಿಪ್ಪಿ ಗೊಬ್ಬರ ಬಳಸ್ಕೋತಿದ್ದೀವಿ, ಅದೇ ಹಾಕ್ತಿವಿ.
ಹ್ಮ್ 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 ಹ್ಮ್.
ಹಾ ರೀ.
ಸರ್, ಈಗ ನಾಟಿ ಮಾಡಿದ ಎಷ್ಟು ವರ್ಷಕ್ಕೆ ನಿಮ್ಗ ಫಲ ಸಿಗಕ್ ಸ್ಟಾರ್ಟ್ ಆಗ್ತದ್ರಿ?
3.5-4 ವರ್ಷಕ್ಕೆ ಚಾಲು ಆಗ್ತದ್ರಿ. 3 ವರ್ಷ ಅಂತಾರ, ಆದ್ರ ಶುರುನ್ಯಾಗ ಸರಿ ಬರಲ್ರಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸ್ವಲ್ಪ ಲೇಟ್ ಆದವ್ರು ಚಲೋ. 4 ವರ್ಷಕ್ಕೆ ಚಾಲು ಆಗ್ತದ್ರಿ.
4 ವರ್ಷದಿಂದ ಕಂಟಿನ್ಯೂ ಬರ್ತದ್ರಿ.
ಕಂಟಿನ್ಯೂ ಬರ್ತದ್ರಿ.
ಈಗ ಒಂದ್ ಸತಿ ಫಲ ಬಂದು ಹೋದ್ಮೇಲೆ ಮತ್ತೆ ಏನೇನ್ ಉಪಚಾರ ಮಾಡ್ತೀರಿ?
ಫಲ ಬಂದ್ ಹೋದ್ಮೇಲೆ ಅಂತಿಲ್ರಿ, ಫಲ ಇದು 12 ತಿಂಗಳ ಕಂಟಿನ್ಯೂ ಇರ್ತದ್ರಿ.
ಕಂಟಿನ್ಯೂ ಇರ್ತದ್ರಿ?
ಹಾ, ರೆಗ್ಯುಲರ್ ಇರ್ತದ ಇದು.
ಹ್ಮ್ ಹ್ಮ್ ಹ್ಮ್.
ಆದ್ರ ನಾವು ಮಾಡೋದ್ ಮಾತ್ರ 3 ತಿಂಗಳಿಗೆ ಒಂದ್ಸಲ ಗೊಬ್ಬರ ಹಾಕೋದು.
ಹ್ಮ್.
ನೀರಿನ ವ್ಯವಸ್ಥೆ, ನೀರ್ ಕಮ್ಮಿ ಬೀಳಾರ್ದಂಗ ನೀರಿನ ವ್ಯವಸ್ಥೆ ಮಾಡ್ಬೇಕು.
ಮಾಡೋದಷ್ಟೇ.
ಹಾ ರೀ.
ಹ್ಮ್ ಹ್ಮ್ ಹ್ಮ್.
ನಂಬಲ್ಲಿ ನೀರ್ ಶಾರ್ಟೇಜ್ ಅದ, ನಾವು ಡ್ರಿಪ್ ಮಾಡೀವ್ರಿ.
ಹ್ಮ್ ರೀ.
ಹಾ, ನಾವು
ಸರ್, ಈಗ ಹಾರ್ವೆಸ್ಟಿಂಗ್ ಮಾಡಿದ್ಮೇಲೆ ಈ ಮಾರ್ಕೆಟಿಂಗ್ ಯಾವ ತರ ಐತ್ರಿ? ಯಾಕಂದ್ರೆ ಬೇರೆ ಯಾವ್ದಾದ್ರು ಬೆಳೆ ಇದ್ರೆ ತಗೊಂಡೋಗಿ ಮಾರ್ಕೊಂಡ್ ಬರ್ಬೋದು. ಇದನ್ನ ಯಾವ ತರ ಮಾರಾಟ ಮಾಡ್ತೀರಿ?
ಇದ್ರ ಮಾರ್ಕೆಟಿಂಗ್ ಇದ್ದಷ್ಟು ಸರಳ ಮತ್ತೆ ಯಾವ್ದು ಇಲ್ರಿ.
ಹ್ಮ್ ಹ್ಮ್ ಹ್ಮ್.
ಅದು ಕಾಯಿ ಬಂದ್ ಕೂಡ್ಲೇನೆ ನಾವ್ ಅವ್ರಿಗೆ ಫೋನ್ ಮಾಡಿ ಹೇಳ್ದೇವ್ ಅಂದ್ರ ಅವ್ರ ಗಾಡಿ ಕಳಿಸ್ತಾರ್ರಿ.
ಹಾಂ ರೀ.
ಅವ್ರ ನಾವ್ ಕಟಾವ್ ಮಾಡಿಸ್ಕೇಸಿಂದ ಅವ್ರ ಗಾಡಿಗೆ ಲೋಡ್ ಮಾಡ್ಬಿಡ್ಬೇಕು, ಅವ್ರು ಒಯ್ತಾರ.
ಹ್ಮ್ ಹ್ಮ್ ಹ್ಮ್.
ಒಯ್ದು ಕಂಪ್ನಿಯವ್ರು ಮತ್ತ್ ಅಲ್ಲಿ ಕಾಟ ಮಾಡ್ತಾರ್ರಿ.
ಹಾಂ ರೀ.
ಅದು ಏನ್ ಬಂದಿದ್ದು ಕಾಟ ನಮ್ಮ ಹೆಸರಿಗೆ ಇದು ಹಾಕ್ತಾರ, ಅಕೌಂಟಿಗೆ ದುಡ್ಡು ಹಾಕ್ತಾರ.
ಹ್ಮ್ ಹ್ಮ್ ಹ್ಮ್.
ಹಾ ರೀ.
ಏನು ಪ್ರೈಸಲ್ಲಿ ಹೋಗ್ತದೆ ಸರ್?
ಈಗ ಮೊದಲು ಭಾಳ ಕಡಿಮೆ ಇತ್ರಿ ನಾವು ಮಾಡಾಳಿಗೆ.
ಹಾಂ ರೀ.
12,000 ರೂಪಾಯಿಗೆ 1 ಟನ್ ಇತ್ರಿ, 11,000, 12,000.
ಹಾಂ ರೀ.
ಈಗ 18,000 ರೂಪಾಯಿ ಆಗ್ಯದ್ರಿ. ಹಾ, 18,000 ರೂಪಾಯಿ ಟನ್.
18,000 ಆಗ್ಯದ ರೀ. ಹ್ಮ್ ಹ್ಮ್ ಹ್ಮ್.
ಹಾ ರೀ.
ಅನುಕೂಲ ಆಗ್ಯದ ರೀ.
ಭಾಳ ಅನುಕೂಲ ಆಗ್ಯದ್ರಿ.
ಹ್ಮ್ ಹ್ಮ್.
ಆ ರೀ.
ಬೇರೆ ಬೆಳೆಗೆ ಹೋಲ್ಸ್ಕೊಂಡ್ರಿ?
ಈ ಬೆಳೆ ಮೆಹನತ್ ಕಡಿಮೆ, ಮತ್ತೊಬ್ಬರ ಮೇಲೆ ಡಿಪೆಂಡ್ ಇರೋದ್ ಕಡಿಮೆ ಆಗ್ತದ್ರಿ.
ಹಾಂ ರೀ.
ರೈತ ಇನ್ನೊಬ್ರು ನೀವು ಬರ್ರಿ ನೀವು ಬರ್ರಿ, ಅಷ್ಟ್ ಕೂಲಿ ಕೊಡ್ತೀನಿ ಇಷ್ಟ್ ಕೂಲಿ ಕೊಡ್ತೀನಿ ಅನ್ಕೋತ ತಿರ್ಗಾಡೋದಕ್ಕಿಂತ ಬರೀ ಇದು ಇಷ್ಟು ನೀರಿಂದು ಗೊಬ್ಬರದ ಇಷ್ಟು ವ್ಯವಸ್ಥೆ ಆಯ್ತು ಅಂದ್ರೆ ಕಾಯಿ ಕಟಾವಿನ ದಿನ ಒಂದ್ ದಿನ
ಶ್ರಮ ಪಡ್ಬೇಕು.
ಒಂದ್ ಲೇಬರ್ ಎರಡ್ ಲೇಬರ್ ತೊಗೊಂಡ್ಕೆ ಕಟಾವ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್.
ಅದ್ರ ಮ್ಯಾಲ ಮತ್ತೇನು ಗೋಜಿಲ್ಲ, ಯಾರದ ಮೇಲೂ ಡಿಪೆಂಡ್ ಇರಲ್ರಿ.
ಹ್ಮ್ ಹ್ಮ್ ಹ್ಮ್. ಈಗ ಕಾಯಿ ಕಟಾವಿಗೆ ಬಂದದಂತ ಹೆಂಗ್ ಗೊತ್ತಾಗ್ತದ್ರಿ?
ಆ ಹಣ್ಣಿನ ಕಲರ್ ಚೇಂಜ್ ಆಗ್ತದ್ರಿ.
ಹ್ಞೂ ರೀ.
ಇಲ್ಲಿ ಅಲ್ಲಿ ಮುಂದವರಿ ನಾ ತೋರಿಸ್ತೀನಿ.
ಈಗ ಇದು ಕಾಯಿ ಹೊಂಟದೇನ್ರಿ ಈಗ?
ಇದು ಇನ್ನ ಒಂದ್ ತಿಂಗಳು ಬಿಟ್ಟು ಬರ್ತದ ನೋಡ್ರಿ.
ಇನ್ನ ಒಂದ್ ತಿಂಗಳು ಬಿಟ್ಟು ಕಟಾವಿಗೆ ಬರ್ತದ್ರಿ.
ಕಟಾವಿ ಬರ್ತದ.
ಹ್ಮ್ ಹ್ಮ್.
ಈ ರೀತಿ ಕಲರ್ ಗುಲಾಬಿ ಬಣ್ಣಕ್ಕೆ ತಿರುಗ್ತು ಅಂದ್ರ ಇದು ಹಣ್ಣಾಗ್ಯದ ಅಂದಪ್ಪ.
ಹಾರ್ವೆಸ್ಟಿಂಗ್ ರೆಡಿ ಆಗ್ಯದ ಅಂತ ಅರ್ಥ.
ಹಾ ಹಾ.
ಹ್ಮ್ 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 ಹ್ಮ್. ಈ ತರ ಆದ್ಮೇಲೆ ಈಗ ರೆಗ್ಯುಲರ್ ಬರ್ತದ ಅಂತ ಹೇಳ್ತಿರಲ್ರಿ, ಯಾವ ತರ ಕಟಾವ್ ಮಾಡ್ತೀರಿ?
ಹಾ ರೀ.
ಎಷ್ಟ್ ದಿನಕ್ಕೊಮ್ಮೆ?
15 ದಿನಕ್ಕೆ ಒಂದ್ಸಲ ರೀ.
15 ದಿನಕ್ಕೆ ಒಂದ್ಸಲ.
ಹಾ, ಈ ಕಡ್ದೇವು ಅಂದ್ರ 15 ದಿನದ ಒಳಗಾಗಿ ಮತ್ತ್ ಕಡಿಬೇಕ್ರಿ.
ಹ್ಮ್ ಹ್ಮ್ ಹ್ಮ್.
ಇಲ್ದ್ರ ಅದು ಹಣ್ಣಾಗಿದ್ದು ಉದುರಿ ಹೋಗ್ತದ.
ಉದುರಿ ಹೋಗ್ತದ್ರಿ.
ಉದುರಿ ಹೋಗ್ತದ.
ಹ್ಮ್ ಹ್ಮ್ ಹ್ಮ್.
ಹಾ.
ಪ್ರತಿ 15 ದಿವಸಕ್ಕೆ ಒಂದು ಸಲ ಪಾಳಿ ರೀ.
ಹ್ಮ್ ಹ್ಮ್.
ಹಾಂ ರೀ.
ಎಷ್ಟು ಬರ್ತದ್ರಿ ಅಂದಾಜು 4 ಎಕರೆದಾಗ 15 ದಿವ್ಸಕ್ಕೆ?
ಇದು ಬರ್ಬೇಕಾದ್ರೆ 2 ಟನ್ ತನಕ ಬರ್ತದ್ರಿ. ಆದ್ರೆ ಈಗ ನಮ್ಗೆ ನೀರಿನ ಕೊರತೆ ಆದ ಕಡ್ದು ಕಡಿಮೆ ಹೊಂಟದ, ಕಡಿಮೆ ಈಗ ರೀ.
ಕಡಿಮೆ ಆಗ್ಯದ. ಹ್ಮ್ ಹ್ಮ್. ಈ ಟೈಪ್ ಇರ್ಬೇಕೇನ್ರಿ?
ಹಾಂ ರೀ, ಇದು ಬಂದದ, ಅಲ್ಲಿ ಒಂದು ಅದ ನೋಡ್ರಿ, ಅದು ಬಂದದ.
ಹ್ಮ್ ಹ್ಮ್ ಹ್ಮ್. ಈ ಟೈಪ್ ಇದ್ರೆ ಹಾರ್ವೆಸ್ಟಿಂಗ್ ರೆಡಿ ಆಗ್ಯದ ಅಂತಾರ.
ಹಾರ್ವೆಸ್ಟಿಂಗ್ ರೆಡಿ.
ಹ್ಮ್ ಹ್ಮ್ ಹ್ಮ್.
ಹಾಂ,
ಸರ್, ಇದ್ರಾಗ ಹೆಣ್ಣು ಗಿಡ ಗಂಡು ಗಿಡ ಇರ್ತಾವೇನ್ರಿ?
ಗಿಡ ಹೆಣ್ಣು ಗಂಡು ಇರಲ್ರಿ.
ಹ್ಮ್
ಆದ್ರ ಬಿಡಾಳಿಗೆ ಒಂದ್ಸಲ ಹೆಣ್ಣು ಹೂವ ಬಿಟ್ಟಿದ್ದು ಕಾಯಿ ಆಗ್ತದ್ರಿ.
ಹ್ಮ್.
ಆ ಗಂಡು ಹೂವ ಬಿಟ್ಟಿದ್ದು ಕಾಯಿ ಆಗಲ್ಲ.
ಅದ್ ಯಾವ ತರ ಗುರ್ತಿಸೋದ್ರಿ?
ಇದು ಇಲ್ಲಿ ಈಗ ರೀ, ಇಲ್ಲಿ ಅದ ನೋಡ್ರಿ. ಇದು ಈಗ ಒಂದ್ಸಲ ಕೆಳಗ ಅವಲ್ರಿ ಇವ್ ಒಂದ್ಸಲ ಇದ್ರ ಮ್ಯಾಲ ಬಂದಿವ್ ಹೂವ ಎಲ್ಲ ಗಂಡು ಹೂವ ರೀ.
ಹ್ಮ್ ರೀ. ಹ್ಮ್ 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 ಹ್ಮ್.
ಹಾ, ಅದು ಕಾಯಿ ಆಗಲ್ರಿ.
ಹ್ಮ್ ಹ್ಮ್. ಮತ್ತ ಅದ್ರ ಮೇಲೆ ಮತ್ ಬೇರೆ ರೆಸ್ಟಿಗೆ ಹೋದಂಗ.
ಅದು ರೆಸ್ಟಿಗೆ ಹೋದಪ್ಲೆ ಗಿಡ. ಹ್ಮ್ ರೀ.
ಹ್ಮ್ ಹ್ಮ್.
ಅದು ಮುಗಿಸಿ ಮತ್ತೊಂದ್ ಏನ್ ಬಿಡ್ತದ ನೋಡ್ರಿ, ಅವಾಗ ಮತ್ತೆ ಇವು ಈ ಹೆಣ್ಣು ಬಿಡ್ತವೆ.
ಹಾ ರೀ. ಓಹೋ ಹೋ, ಈ ತರ ಅದೇನ್ರಿ?
ಹಾ ರೀ. ಹಾ ರೀ. ಅದು ನಿರಂತರ ಅದು ಹೆಣ್ಣು ಗಂಡು ಅದು ತಾನೇ ಬರ್ತದ್ರಿ.
ಹ್ಮ್ ಹ್ಮ್. ತಾನೇ ಆಗ್ತಾ ಇರ್ತದೆ.
ಹಾ ರೀ.
ಸರ್, ಮುಖ್ಯವಾಗಿ ನೀವು ಈಗ ಮಾಡ್ಕೊಂಡು ಹೊಂಟಿದ್ರಿ ತಾಳೆ ಕೃಷಿ, ನಿಮ್ಗೆ ಸಮಸ್ಯೆ ಅನ್ಸಿದ್ದೇನ್ರಿ ಇದ್ರೊಳಗೆ?
ಈ
ಕಷ್ಟ ಅನ್ಸಿದ್ದೇನು? ಇದ್ರೊಳಗೆ ಏನ್ ಸಮಸ್ಯೆಗಳು ಬರ್ತಾವ್ರಿ?
ಇದಕ್ಕೇನು ಸಮಸ್ಯೆ ಇಲ್ರಿ.
ಹ್ಮ್.
ಸಮಸ್ಯೆ ಬರೋದು ಹಂದಿ ಕಾಟ.
ಹಾ ರೀ. ಹಾ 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 ಹಾ.
ಹಾ ರೀ, ಜಾನುವಾರುಗಳ ಜಂಗ್ಲಿ ಜಾನುವಾರುಗಳ ಕಾಟೇ ದೊಡ್ಡದ್ರಿ.
ಹಾ ಹಾ ಹಾ.
ಹಾ ರೀ.
ಹಂದಿಗಳು ಇದನ್ನ ತಿಂತಾವೇನ್ರಿ?
ಆ ಭಾಳ ಪ್ರೇಮ್ ರೀ ಇದ್ರ ಮ್ಯಾಲ, ಎಣ್ಣಿನೇ ಅಲ್ರಿ ಇದು.
ಓಹೋ. ಹಾ ಹಾ ಹಾ.
ಈ ಹಾ ರೀ, ಇದು ಅದೇ ಕಚ್ಚಿದ್ರಿ.
ಇಲ್ಲೆಲ್ಲ ಅದೇ ಕಚ್ಚದೇನ್ರಿ? ಹ್ಮ್ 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 ಹ್ಮ್.
ಹಾ ರೀ.
ಒಟ್ಟ ಕಾಡು ಪ್ರಾಣಿಗಳು ಇದನ್ನ ತಿಂತಾವ, ಆದ್ರೂ ಅದೊಂದು ಜಾಗೃತೆ ವಹಿಸ್ಬೇಕ್ರಿ.
ಕಾಡು ಪ್ರಾಣಿ. ಹ್ಞೂ ರೀ. ಹಾ ರೀ. ನೀರಿದ್ರೆ ನಾವು ನೀರಂತೂ ಹೂಡೇ ಹೂಡ್ತೀವಿ, ನೀರ್ ಬಿಡೇ ಬಿಡ್ತೀವಿ, ಗೊಬ್ಬರ ಹಾಕೇ ಹಾಕ್ತೀವಿ ರೀ.
ಹ್ಮ್
ಅದು ಯಾವ್ದು ಇಲ್ಲ, ಗಿಡ ಸಾಕಷ್ಟು ಹೆಲ್ದಿ ಅವ ರೀ ಎಲ್ಲ.
ಹ್ಮ್ ಹ್ಮ್ ಹ್ಮ್.
ಹಾ, ಇದಕ್ಕೆ ಯಾವುದೇ ರೋಗ ಇಲ್ಲ, ರುಜಿನ ಇಲ್ಲ, ಏನೂ ಇಲ್ಲ, ಏನು ಬರಲ್ರಿ.
ಏನು ಬರಲ್ರಿ. ಹ್ಮ್ ಹ್ಮ್.
ಏನು ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಇದು ಹೋಗೋದ್ ಹೈಟ್ 30 ಫೀಟ್ ಹೋತದ್ರಿ ಇದು ಮುಂದ.
ಓಹೋ.
30 ಫೀಟ್ ಹೋದಾಗ ಮ್ಯಾಲ ಹೋಗಿ ಔಷಧ ಹೊಡೆಯೋದು ಮಾಡೋದು ಮನುಷ್ಯರಿಗೆ ಬಗೆಹರಿಲಾರ ಮಾತು.
ಆಗೋದಿಲ್ಲ. ಹ್ಮ್
ಆದ್ರೂನು ಇದಕ್ಕೆ ನಾವು ಒಪ್ಕೊಂಡಿದ್ದು ಎದಕ್ಕಂದ್ರ ಇದ್ರ ಸಲೇಕೆ ರೀ.
ಹ್ಮ್.
ಬ್ಯಾರೆಯವ್ರ ಮ್ಯಾಲ ಡಿಪೆಂಡ್ ಇರ್ಲಾರ್ದಂಗ್ ಮಾಡೋದಂದ್ರ ಇದೆ.
ಮಾಡ್ಬೋದು. ಹ್ಮ್ ಹ್ಮ್.
ಹ್ಮ್ ರೀ.
ಸರ್, ಇದ್ರೊಳಗ ಮುಂಚೆ ಎಲ್ಲ ಇಂಟರ್ ಕ್ರಾಪಿಂಗ್ ಮಾಡಿರೇನ್ರಿ?
ಮಾಡೇನ್ರಿ. ಇಲ್ಲಿ ತನ ಹೋದ ವರ್ಷನು ಇದ್ರಾಗೆ ತೊಗರಿ ಬಂಪರ್ ಬಂದಿತ್ರಿ.
ಹ್ಮ್ ಹ್ಮ್ ಹ್ಮ್.
ಅದು ಲಾಸ್ಟ್ ಒಂದೇ ದಿವಸ ಮಂಜು ಬಿದ್ದು ಪೂರಾ ಇದು ಆಯ್ತ್ರಿ.
ಹ್ಮ್ ಹ್ಮ್ ಹ್ಮ್.
ಹಾ
ಒಟ್ಟ ವರ್ಷ ವರ್ಷ ಇದ್ರಲ್ಲಿ ಇಂಟರ್ ಕ್ರಾಪ್ ಮಾಡಿ ಎಷ್ಟು ವರ್ಷ ತನ ಮಾಡ್ಬೋದ್ರಿ ಮುಂದ?
ಹಾ ಮಾಡ್ತೀನಿ ರೀ. ನಾವು ನಮ್ಮ ಮೇಲೆ ಡಿಪೆಂಡ್ ರೀ. ಹಂಗ್ ಲೆಕ್ಕದಲ್ಲಿ ನೋಡ್ರಿ, ಇಲ್ಲಿಂದ ಮಾಡೇಬಾರ್ದ್ರಿ.
ಹ್ಮ್ ಹ್ಮ್.
4 ವರ್ಷ ತನ ಮಾಡ್ಬೋದು.
ಹ್ಮ್.
ಮುಂದೆ ಪೂರಾ ಫಡಿ ಫಡಿ ಕಲಿತಾವ್ರಿ ಇದು, ನೆರಳು ಹಾಕ್ತದ ಇದು.
ಹ್ಮ್. ನೆಳಗೋಯ್ತದ.
ನೆರಳು ಹಾಕ್ತದ. ನಾವ್ ಬುಡಕ್ ಏನ್ ಮಾಡ್ರುನು ಆಗಲ್ರಿ, ಇಳುವರಿ ಬರಲ್ಲ.
ಹ್ಮ್ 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 ಹ್ಮ್.
ಹಾ,
ಸರ್, ಮುಖ್ಯವಾಗಿ ಕಳೆ ನಿರ್ವಹಣೆ ಸಮಸ್ಯೆ ಏನಾದ್ರು ಆಗುತ್ತೇನು ಇದ್ರಲ್ಲಿ ಕಳೆದು?
ಕಳೆ ನಿರ್ವಹಣೆ ಸಮಸ್ಯೆ ಅದ ರೀ. ಆದ್ರ ನಾವು ದನ ಕರ ಬಿಟ್ಟು ದನಕ್ ಮೈಸಿ ಈ ರೀತಿ ಕಮ್ಮಿ ಮಾಡ್ಲಕತ್ತೀವಿ. ಔಷಧ ಹೊಡೆದ್ರ ಇದಕ್ಕೆ ಜರ ಗಿಡಕ್ಕೆ ಎಫೆಕ್ಟ್ ಆಗ್ತದ ಅಂತ ಹೇಳಿ.
ಎಫೆಕ್ಟ್ ಆಗುತ್ತೆ. ಹ್ಮ್ ಹ್ಮ್.
ಔಷಧ ಬಳಸಲ್ರಿ ನಾವು.
ಮತ್ತೆ ಗಳೆನೂ ಹೊಡ್ಯಾಕ್ ಆಗಲ್ರಿ?
ಗಳೆನು ಹೊಡ್ಲಿಕ್ಕೆ ಆಗಲ್ರಿ. ಆದ್ರೂನು ನಾವು ಒಂದ್ಸಲ ವರ್ಷಿಗೆ ಒಂದ್ಸಲ ಅದು ಈ ನೀರಿನ ಹಸಿ ನೋಡ್ಕೊಂಡು ಮಾಡೋದ್ರಿ.
ಹ್ಮ್ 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 ಹ್ಮ್.
2 ಇಂಚ 3 ಇಂಚ ಗಳೆ ಹೊಡೆದ್ರೆ ಏನೂ ಆಗಲ್ರಿ.
ಏನ್ ತೊಂದ್ರೆ ಇಲ್ರಿ.
ಆದ್ರ ನೇಗಿಲ್ ಹೊಡಿಬಾರ್ದ್ರಿ.
ನೇಗಿಲು ಹೊಡಿಬಾರ್ದು, ಬೇರ್ ಕಟ್ ಆಗ್ತಾವ.
ಒಂದ್ ಗೇಣಿಗ್ ಹೋದಾಗ ಅವು ಬೇರ್ ಕಟ್ ಆತಾವ್ರಿ ಎಲ್ಲ.
ಹ್ಮ್ ಹ್ಮ್ ಹ್ಮ್. ಅಂದ್ರ ಮ್ಯಾಲ್ ಮ್ಯಾಲ್ ಹೊಡ್ಕೋಬಹುದು.
ಮ್ಯಾಲ್ ಮ್ಯಾಲ್ ಹೊಡ್ಕೊಂಡು ಕಳೆ ನಿರ್ವಹಣೆ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್. ಒಟ್ನಲ್ಲಿ
ಇಲ್ಲಿ ಕಳೆ ನಿರ್ವಹಣೆ ಹೊಡೆದ ಮಷಿನ್ ಅದ ನೋಡ್ರಿ, ನಾ ತೋರಿಸ್ತೀನಿ ನಿಮ್ಗೆ.
ಒಟ್ನಲ್ಲಿ ತಾಳೆ ಕೃಷಿಯಿಂದ ನಿಮ್ಗೆ ಯಾವ ತರ ಅನುಕೂಲ ಆಗ್ಯದ್ರಿ?
ನಾವ್ ಒಬ್ಬನೇ ಇದ್ದು ಒಕ್ಕಲ್ತನ ಮಾಡ್ಬಹುದು ಅಂತ ಅನ್ಸದ್ರಿ.
ಹ್ಮ್ ಹ್ಮ್ ಹ್ಮ್.
ಈ ಬೇರೆ ಕೃಷಿಗೆ ಒಬ್ಬನ್ಲಿಂದ ಆಗಲ್ರಿ.
ಹೌದ್ರಿ.
ಎಲ್ಲದಕ್ಕ ಮಂದಿ ಬೇಕು. ಆ ಮಂದಿ ಸಿಗ್ಲಾರ್ದಕ್ಕ, ಲೇಬರ್ ಸಿಗ್ಲಾರ್ದಕ್ಕ ಏನ್ ಮಾಡ್ಬೇಕು ಅಂತ ತಲಿ ಕೈ ಹಚ್ಕೊಂಡ್ ಕೂಡೋದಕ್ಕಿಂತ ಇದು ತಾಳೆ ಮಾಡ್ಬೇಕು ಅಂತ ಮಾಡೀನಿ.
ಇದಕ್ಕಾದ್ರೆ ಲೇಬರ್ ಅವಸರ ಬೀಳಲ್ಲ.
ಏನ್ ಒಬ್ಬಿಬ್ರು ಎಂದೋ ಒಂದ್ಸರಿ ಬರೋದು ಹಿಂಗ ನಡೀತದ್ರಿ.
ಹ್ಮ್ ಹ್ಮ್.
ಆದ್ರ ಡೈಲಿ ಬಂದ್ರೆ ನಡಿಬೇಕು ಅಂತ ಅನ್ನೋದಿಲ್ರಿ.
ಹ್ಮ್ ಹ್ಮ್. ಈಗ ಒಂದ್ಸತಿ ಈ ತಾಳೆ ಕೃಷಿ ಮಾಡಿದ್ಮೇಲೆ ಎಷ್ಟು ವರ್ಷದವರೆಗೂ ಈ ಗಿಡಗಳು ಬಾಳಿಕೆ ಬರ್ತಾವ್ರಿ?
30-35 ವರ್ಷ ತನ ನಡೀತದ ನೋಡ್ರಿ.
ಹ್ಮ್ ಹ್ಮ್ ಹ್ಮ್.
ಹಾ ರೀ.
35 ವರ್ಷ ತನ ಏನ್ ತೊಂದ್ರೆ ಇಲ್ಲ.
ಹಾ ರೀ. ಮುಂದ ನಾವು ಇದಕ್ಕ ಮೆಣಸು ಗಿಣಸು ಈಗ ಎತ್ತ ಹೈಟಿಗೆ ಹೋದ್ಮೇಲೆ ಮೆಣಸು ಗಿಣಸು ಮಾಡ್ಬೋದು, ಮೆಣಸು ಮಾಡ್ಬೋದು.
ಮೆಣಸು ಮಾಡ್ಬೋದು. ಹ್ಮ್ ಹ್ಮ್.
ಅದು ನೋಡ್ಬೇಕು, ಅವಾಗ ನೀರಿಂದ ಹೆಂಗದ ನೋಡ್ಕೊಂಡ್ ಮಾಡೋದು. ಇದು ಕಳೆ ತೆಗಿಲಿಕ್ಕ ಈ ಮಷಿನ್ ಉಪಯೋಗ ಮಾಡ್ತೀವ್ರಿ ನಾವು. ದೊಡ್ಡ ಗಾಡಿಯಿಂದ ರೋಟಾವೇಟರ್ ಹೊಡೆದ್ರ ಬೇರ ಕಡಿತದ, ಕಡೆ ಚಾನ್ಸ್ ಇರ್ತದ ಅಂತ ಹೇಳಿ ಈ ಸಣ್ಣ ಮಷಿನ್ಲಿಂದ ರೂಟ್ರ್ ಹೊಡಿತೀವಿ.
ಇದ್ರಲಿಂದ ಬರೀ 2 ಇಂಚ್ ಮ್ಯಾಲೆ
2 ಇಂಚ್ ಮ್ಯಾಲೆ ಇರ್ತದ.
ಈಗ ಸಸಿ ನಾಟಿದ ಮೇಲೆ ನಿರ್ವಹಣೆಗೆ ಯಾವ ತರ ಸಹಾಯಧನ ಸಿಗ್ತದ್ರಿ?
ನಿರ್ವಹಣೆಗೆ ಅಂದ್ರ ತೋಟಗಾರಿಕೆ ಇಲಾಖೆಯವ್ರಿ ಈ ಒಂದ್ ಸಸಿಗೆ ಎಷ್ಟ್ ಹತ್ತದ ಅಷ್ಟ್ ಗೊಬ್ಬರ 3 ವರ್ಷ ದಿನ ಕೊಡ್ತಾರೆ.
3 ವರ್ಷ
3 ವರ್ಷ ಪ್ಲಾಂಟೇಶನ್ ಮಾಡದ್ ಬಳಕ 3 ವರ್ಷ ಆಗತನ ರೈತರು ಬೆಳೆಸ್ಬೇಕು. ಇಲ್ದ್ರ ಏನ್ ಮಾಡ್ತಾರೆ, ನೀವ್ ಅಂದಿರಲ್ಲ ಮೊದಲ ತಾಳ್ಮೆ ಬೇಕು ತಾಳೆ ಮಾಡೋರಿಗೆ ಅಂತ. ಆ ತಾಳ್ಮೆ ಯಾರ ಬಲ್ಲಿ ಇಲ್ಲ ಅವ್ರು ಕಿತ್ತ ಯಾರು ಹೊಡಿತಾರೆ.
ಹ್ಮ್ ಹ್ಮ್
ಒಂದ್ ವರ್ಷ 2 ವರ್ಷ ನೋಡ್ತಾರ, ಆಮೇಲೆ ಅದಕ್ಕ ಸಸಿಗಳ ಮ್ಯಾಲ ಹಂದಿದ್ ಬಹಳ ಪ್ರೇಮ್ ರೀ.
ಓಹೋ.
ಆ ಸಸಿನೇ ತಿಂತದ್ರಿ ಅದು ಹಂದಿ. ಸಸಿ ಇದ್ದಾಗೆ ಕಾಟ ಚಾಲು ಆತದ ಅದು. ಅದಕ್ಕ ಅದು ಬ್ಯಾಸತ್ ತೆಗದ್ ಹಾರಿ ಹೊಡಿತಾರ ಅಂತ ಹೇಳಿ 3 ವರ್ಷ ತನ ಇಟ್ಟಾರ್ರಿ ಅದು ಗೊಬ್ಬರ ಕೊಡೋದು.
ಹ್ಮ್ ಹ್ಮ್ ಹ್ಮ್. ಏನ್ ಅಮೌಂಟ್ ಕೊಡ್ತಾರ್ರಿ, ಗೊಬ್ಬರ ಕಳಿಸ್ತಾರ್ರಿ?
ಗೊಬ್ಬರ 2 ವರ್ಷ ಗೊಬ್ಬರ ಕೊಟ್ರಿ, ಮತ್ತೊಂದ್ಸಲ ಅಮೌಂಟ್ ಕೊಟ್ರಿ. ಅದು ರಿಸಿಪ್ಟ್ ಕೊಟ್ಟಾಗ ಅದು ಬಿಲ್ ಕೊಡ್ಬೇಕು ನಾವು ಗೊಬ್ಬರ ತಂದಿದ್ದು.
ಹ್ಮ್ ರೀ.
ಹಾ ರೀ, ಆ ಬಿಲ್ ಕೊಟ್ರ
ಈ ತರ 3 ವರ್ಷದವರೆಗೂ ಮೇಂಟೆನೆನ್ಸ್ ಚಾರ್ಜ್ ಕೊಡ್ತಾರ.
ಕೊಡ್ತಾರ್ರಿ.
ಹ್ಮ್ ಹ್ಮ್.
ಹಾ ರೀ. ಮತ್ ಇದ್ರ ಬಿಟ್ಟು ಬೇರೆ ಯಾವ್ದು ಚಾರ್ಜ್ ಕೊಡಂಗಿಲ್ಲ, ಬರೀ ಗೊಬ್ಬರ ಅಷ್ಟೇ ಕೊಡ್ತಾರ್ರಿ ಅವ್ರು.
ಹ್ಮ್ ಹ್ಮ್ ಹ್ಮ್.
ಹಾ ರೀ. ಈಗ ರೀ ಇದು ಹೊಸದಾಗಿ ಕಾಯಿ ಬಿಟ್ರೆ ಈ ರೀತಿ ಇರ್ತದ ನೋಡ್ರಿ. ಈ ತೆಳಗ ಹಣ್ಣಿನ ಗಂಡು ಹೂವಿಂದು ಒಂದ್ ಲೈನ್ ಆಗ್ಯದ್ರಿ ಈಗ.
ಹ್ಮ್ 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 ಹ್ಮ್.
ಈಗ ಇದು ಹೆಣ್ಣು ಹೂವ ಚಾಲು ಆಗ್ಯದ.
ಹಣ್ಣು ಚಾಲು ಆಗ್ಯಾವ್ರಿ.
ಚಾಲು ಆಗ್ಯದ.
ಓಹೋ, ಈ ತರ ಬಿಡ್ತದೇನ್ರಿ?
ಈ ತರ ಬಿಡ್ತದೆ.
ಇದೇ ಬಲ್ಕೊಂಡು ದೊಡ್ಡದಾಗ್ತದ್ರಿ ಈ ಕಡೆ ಆಗ್ಯದ ನೋಡಿ.
ಹಾ ರೀ, ದೊಡ್ಡದಾಗಿ. ಹಾ ರೀ.
ಹಿಂಗೆ ರೊಟೀನ್ ಆಗ್ತಾನೆ ಇರ್ತದ್ರಿ.
ಹಾ, ಹಂಗೆ ನಡೀತಾ ಇರ್ತದ.
ಅಂದ್ರ ಒಂದೇ ಗೊನಿ ಎಲ್ಲಾ ಗೊನಿ ಒಂದೇ ಸಾರಿ ಕಟಾವಿಗೆ ಬರಲ್ರಿ.
ಏ ಬರಲ್ರಿ, ಒಂದು ಗಿಡದಾಗ ಒಂದ್ ಬರ್ತದ, ಎರಡು ಬರ್ತಾವ ಒಂದೊಂದ್ ಸಲ ಹಂಗ್ರಿ.
ಹ್ಮ್ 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 ಹ್ಮ್
ಅಲ್ಲಿ ಆ ಗಿಡಕ್ಕೆ ಎರಡು ಬಂದಾವ ನೋಡ್ರಿ ಈಗ ಒಂದು.
ಹ್ಮ್ ಹ್ಮ್ ಅಂದ್ರೆ ಹಿಂಗೆ ರೊಟೀನ್ ಆಗ್ತಾ ಇರ್ತದ.
ಹಾ, ನಡೀತಾನೆ. ಮೊದಲ ನಿರಂತರ ಹಂದಿ ಕಾಟ್ರಿ.
ಹ್ಮ್.
3 ವರ್ಷ 3.5 ವರ್ಷಿಗೆ ಕಾಯಿ ಚಾಲು ಆದ್ಮೇಲ ನಿರಂತರ ಹಂದಿ ಕಾಟ, ಹಂದಿನೇ ಜಾಸ್ತಿ ತಿಂದು ಹೋಗ್ತೀವು.
ಹಾ ರೀ.
ಏನ್ ಮಾಡ್ಬೇಕಂತ ಸೋಲಾರ್ನು ಮಾಡಿ ನೋಡ್ದೆವು, ಎಲ್ಲಾ ಆಯ್ತು.
ಹ್ಮ್
ಈಗ ಲಾಸ್ಟಿಗೆ ಏನಾಯ್ತು, ಈಗ 6 ವರ್ಷದ ಕ್ರಾಪ್ ಆಗ್ಯದ್ರಿ.
ಹ್ಮ್
ಈಗ ಕೆಳಗಿದ್ದೀವೆಲ್ಲ ಅಲ್ಲೊಂದ್ ಇಲ್ಲೊಂದ್ ಹಂದಿ ತಿಂದಾವ.
ಹಾ ರೀ.
ಆದ್ರೆ ಇಷ್ಟ ಹೈಟ್ ಹೋಯ್ತು ಅಂದ್ರ ಹಂದಿಗೆ ನಿಲ್ಕಂಗಿಲ್ರಿ ಅದು.
ಹ್ಮ್ ನಿಲ್ಕದಿಲ್ರಿ.
ಹಂದಿ it height ಇರಂಗಿಲ್ಲ.
ಹ್ಮ್.
ಅವಾಗ ಇದು ತಿನ್ಲಿಕ್ ಆಗಂಗಿಲ್ಲ. ಇಲ್ತನ ಏನ್ ತಿಂದಿದ್ ತಿಂದ್ರ ತಿನ್ನಲಕತ್ ಬಿಟ್ಟಿವಿ. ಆ ಪ್ರಾಣಿನೂ ಬದುಕ್ಬೇಕಲ್ಲ, ಅದಕ್ಕ ಬಿಟ್ಬಿಟ್ಟಿವಿ.
ಹೌದ್ರಿ.
ಈಗ ಮುಂದ್ ಬರೋದೆಲ್ಲ ನಮ್ಗೆ ಇರ್ತದ್ರಿ, ಆದ್ರ ಕೈಗೆ ನಿಲ್ಕಲ್ಲ ಅದಕ್ಕ.
ಈಗ ಮುಂದ್ ಬರೋದೆಲ್ಲ ನಿಮ್ಗೆ ಇರ್ತದಲ್ರಿ. ಹ್ಮ್ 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 ಹ್ಮ್.
ಹಾ ರೀ.
ಸರ್, ಸಾಮಾನ್ಯವಾಗಿ ನಮ್ ಕಲಬುರಗಿ ಭಾಗ ಅಂದ್ರೆ ತೊಗರಿ ನಾಡು, ಒಣ ಬೇಸಾಯ ಜಾಸ್ತಿ. ನೀವು ಈ ರೀತಿ ಹೊಸ ಪ್ರಯೋಗ ಮಾಡಿದಿರಿ. ಇದ್ರ ಬಗ್ಗೆ ನೀವು ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ರೈತರಿಗೆ ಫಿಕ್ಸ್ ಒಬ್ಬ ನೌಕರದಾರ ಪೇಮೆಂಟ್ ಹೆಂಗ್ ಬರ್ತದ ಆ ರೀತಿ ತಿಂಗಳ ತಿಂಗಳ ಬರೋದ್ ಇನ್ಕಮ್ ಅಂದ್ರೆ ಇದು ಒಂದೇ ಬೆಳೆ ರೀ.
ಹ್ಮ್
ಇದಕ್ ಬಿಟ್ಟು ಬ್ಯಾರೆ ಬೆಳೆ ಒಳಗ್ ಯಾವ ಎಲ್ಲಿ ನಾವು 15 ದಿನಕ್ಕೆ ಒಂದ್ಸಲ, ತಿಂಗಳಿಗೆ ಒಂದ್ಸಲ ಅಮೌಂಟ್ ನಾವು ಕಾಣಂಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ಆಯ್ತು, ಇನ್ನೊಂದು ತೊಗರಿ ಹಾಕದ್ಮೇಲ ತೊಗರಿ ಬೀಜ ಹಾಕೋದನು ನಮ್ ಕೈಯಾಗಿಲ್ಲ, ಬೀಜ ಹಾಕದ್ಮೇಲ ಅದು ಇಳುವರಿ ಬರೋದನ್ನು ನಮ್ ಕೈಯಾಗಿಲ್ಲ, ಬಂದ ಮೇಲೆ ಅದಕ್ಕೆ ಧಾರಣೆ ಬರೋದನ್ನು ನಮ್ ಕೈಯಾಗಿಲ್ಲ, ಯಾವುದು ನಮ್ ಕೈಯಾಗಿಲ್ಲ.
ಹೌದ್ರಿ.
ತೊಗರಿ ಮಾಡ್ತೇವ್ ಮಾಡ್ತೇವ್ ಅನ್ನೋದು ತೊಗರಿ ಮಾಡೋದು. ಆಮೇಲೆ ರೀ ಈ ಸಲ ನೋಡ್ರಿ ರೇಟ್ 5,000 ಆಗ್ಯದ.
ಹ್ಮ್ ರೀ.
ಮತ್ತ್ 5,000 ಆದ ಬಳಿಕ ಅದ್ರ ಇಳುವರಿ ತೆಗಿಲಿಕ್ ನಾವು ಚೀಲಕ್ಕೆ 6,000 ರೂಪಾಯಿ ಖರ್ಚು ಬರ್ತದ, 5,000 ರೂಪಾಯಿ ರೇಟ್ ಅದ.
ಹೌದ್. ಹ್ಮ್ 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 ಹ್ಮ್
ಹಿಂಗಾದಾಗ ಹೆಂಗ್ ರೈತ ಉಳಿಲಿಕ್ ಸಾಧ್ಯ ಅದ? ಅದಕ್ಕೆ ನಮ್ಗೆ ನಿರಂತರ ನಮ್ ಕೈಯಾಗ ದುಡ್ಡು ಎಷ್ಟೇ ಬರ್ಲಿ, ಹೆಚ್ಚರೆ ಬರ್ಲಿ ಕಡಿಮೆರೆ ಬರ್ಲಿ, ನಿರಂತರ ಆದಾಯ ಬರೋದಂದ್ರ ತಾಳೆ.
ಹ್ಮ್ ಹ್ಮ್ ನೀರಿನ ಅನುಕೂಲ ಇರೋರು ಮಾಡ್ಬೋದು ಅಂತ ಹೇಳ್ತಾರೆ.
ನೀರಿನ ಅನುಕೂಲ ಇರೋರು ಇದು ಮಾಡೋದು ಬಹಳ ಒಳ್ಳೇದು.
ಯಾವ್ಯಾವ ಭೂಮಿ ಸೂಕ್ತ ರೀ ಇದಕ್ಕ?
ಮಡ್ಡಿ ಜಮೀನ್ ಚಲೋ ರೀ, ಈ ಕ್ಯಾಸರಿ ಜಮೀನ್ ಚಲೋ, ಕರ್ಲ್ ಇರಬಾರ್ದು.
ಹ್ಮ್ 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 ಹ್ಮ್.
ಹಾ ರೀ, ಕರ್ಲ್ ಇದ್ರ ಗಿಡ ಸರಿ ಆಗಲ್ರಿ.
ಸರಿ ಆಗಲ್ಲ.
ಮಡ್ಡಿ ಬೇಕಾದಂತ ಗುಡ್ಡಗಾಡ ಪ್ರದೇಶ ಇದ್ರೂನು ಇದು ಆಗ್ತದ್ರಿ.
ಹ್ಮ್ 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 ಹ್ಮ್
ಹಾ ರೀ. ನಾವ್ ಇಷ್ಟ ಇದು ಯಾವಾಗಿನ ಹಿಡಿದು ಮಾಡ್ಕೋತ ಬಂದೀವಿ. ನಾವು ಕೆಮಿಕಲ್ ಮೇಲೆ ಜಾಸ್ತಿ ಡಿಪೆಂಡ್ ಇಲ್ರಿ.
ಹ್ಮ್ ಹ್ಮ್.
ಯಾವಾಗಲೂ ರಾಸಾಯನಿಕ ಗೊಬ್ಬರ ಬಹಳ ಕಡಿಮೆ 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 ಬಳಸ್ತೀವಿ.
ಹಾ ರೀ.
ಇದು ಎರೆಹುಳ ಗೊಬ್ಬರ ಮತ್ತು ತಿಪ್ಪಿ ಗೊಬ್ಬರ, ಇದು ಜೀವಾಮೃತ.
ಹ್ಮ್ ರೀ.
ಈ ಬ್ಯಾರಲ್ದೊಳಗೆ ಜೀವಾಮೃತ ತಯಾರು ಮಾಡ್ಕೋತೀವಿ.
ಹ್ಮ್ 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 ಹ್ಮ್
2 ತಿಂಗ್ಳಿಗೆ 3 ತಿಂಗ್ಳಿಗೆ ಒಂದ್ಸಲ ಜೀವಾಮೃತ ಡ್ರಿಪ್ನ್ಯಾಗ ಬಿಡ್ತೀವಿ, ಅಥವಾ ಗಿಡಕ್ಕೆ 2 ಲೀಟರ್ 4 ಲೀಟರ್ ಹಾಕೋತ ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್
ಇದ್ರಲಿಂದಾಗಿ ಗಿಡ ಭಾಳ ಹೆಲ್ದಿ ಇರ್ತಾವ್ರಿ ಇದು.
ಹ್ಮ್ ಹ್ಮ್ ಹ್ಮ್.
ಒಟ್ಟ ಅವರು ಕೆಮಿಕಲ್ ಹೇಳಿದ್ರು ನೀವು ಸಾವಯವನ್ನೇ ಜಾಸ್ತಿ ಒತ್ತು ಕೊಡ್ಲಕತ್ತೀರಿ.
ಹಾ, ಸಾವಯವನೇ ಜಾಸ್ತಿ ಒತ್ತು ಕೊಟ್ಟಿವ್ರಿ. ನಮ್ಗೆ ಶುರು ಹಿಡ್ದು ನಮ್ ತಲೆಯಾಗ ಸೇರ್ಯದ, ಅದು ಬಿಡಪ್ಲೇ ಇಲ್ಲ ನಾವು.
ಹ್ಮ್ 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 ಹ್ಮ್.
ಆದಷ್ಟು ಪೂರ್ತಿನೇ ರಾಸಾಯನಿಕ ಬಿಡೋ ಲೆಕ್ಕದಾಗೆ ಇದ್ದೇವ್ರಿ.
ಹಾ ರೀ.
ಆದ್ರೂನು ಇದು ಪಾಮ್ದವ್ರು ಜರ ಒತ್ತಿ ಹೇಳಿದ ಕಡ್ದು ಸ್ವಲ್ಪ ಸ್ವಲ್ಪ ಕೊಡ್ತೇವ್ರಿ. ಹಾ, ಇದು 1 ಎಕರ್ ನಿಂಬೆ ಪ್ಲಾಟ್ ರೀ ಇದು.
ಓಕೆ ಸರ್. ಹಾಂ ಹಾಂ ಹಾಂ.
ಇದ್ರೊಳಗ ಒಂದ್ 2-3 ಲೈನ್ ಸಾಗವಾನಿ ಅದ.
ಸಾಗವಾನಿ ಅದ.
ಹಾ, ಸಾಗವಾನಿ ಒಂದ್ 140 ಗಿಡ ಅವರಿ ಇದ್ರಾಗ.
140 ಗಿಡ.
140.
ಟೋಟಲ್ ನಿಮ್ಮ ಬದುಗ್ ಎಷ್ಟು ಅವ್ರಿ ಸಾಗವಾನಿ?
ಒಟ್ಟು 800 ಗಿಡ ಅವರಿ.
800 ಗಿಡ ಅವ್ರಿ.
ಹಾ ರೀ, ಹಾ ರೀ, 800 ಗಿಡ.
ಹ್ಮ್ ಹ್ಮ್ ಹ್ಮ್. ಇಲ್ಲಿ 140 ಗಿಡ ಅವ್ರಿ.
ಇಲ್ಲಿ 140 ಗಿಡ ಅವರಿ.
ಹ್ಮ್ ಹ್ಮ್ ಹ್ಮ್. ನಿಂಬೆ ಯಾವ ವೆರೈಟಿ ಆದ್ರಿ?
ಅದರ ತಳಿ ನಾವು ತೋಟಗಾರಿಕೆ ಇಲಾಖೆಯಿಂದ ತಂದೀವ್ರಿ ಇದು.
ಹ್ಞೂ ರೀ.
ಅದ್ರ ತಳಿ ಗೊತ್ತಿಲ್ರಿ.
ತಳಿ ಹೆಸರು ಗೊತ್ತಿಲ್ರಿ? ಎಷ್ಟು ವರ್ಷ ಆಯ್ತು ರೀ?
ಇದು 5-6 ವರ್ಷ ಆಯ್ತು ನೋಡ್ರಿ.
6 ವರ್ಷದ ಪಡ ಅದೇನ್ರಿ?
ಹಾ ರೀ, ಹಾ ರೀ, ಕಟಾವ್ ಚಾಲೂ ಅದ ರೀ ಸದ್ಯ.
ಹ್ಮ್ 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 ಹ್ಮ್. ಹ್ಮ್ ಹ್ಮ್.
ಹಾ ರೀ.
ಇದ್ರದ್ದು ಯಾವ ಥರ ಸರ್ ಮಾರ್ಕೆಟಿಂಗ್ ಯಾವ ಥರ ಆಗ್ತದೆ ರೀ?
ಇದ್ರ ಮಾರ್ಕೆಟ್ ನಮ್ ಕೈಯಾಗ ಇಲ್ಲ ನೋಡ್ರಿ.
ಹಾಂ ರೀ.
ಇದು ಈಗ ಅಲ್ಲಿ ಪುಕ್ಷಟೆ ಕೊಟ್ರುನು ಯಾರು ಕೇಳಲ್ಲ ಏರ್ರಿ.
ಈಗ ರೀ?
ಈಗ ಬ್ಯಾಸ್ಗಿ ಒಳಗ್ 10 ರೂಪಾಯಿಗೆ ಒಂದ್ ಮಾರ್ಯಾವ್ರಿ.
ಹ್ಮ್ ಹ್ಮ್ ಹ್ಮ್. 10 ರೂಪಾಯಿಗೆ ಒಂದು ಮಾರ್ಯಾವ್ರಿ.
ಹಾ ರೀ.
ಬಾಲಾಜಿ ಇರ್ಬೇಕು ಅನಿಸ್ತದ್ರಿ, ದೊಡ್ಡ ಸೈಜ್ ಅವ್ರಿ.
ಈಗ ಸೈಜ್ ಹಿಂಗದ.
ಹಾಂ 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 ಹಾಂ. ಬಾಲಾಜಿ ಇರ್ಬೇಕ್ರಿ ಇದು.
ಹಾ ರೀ.
ಸೈಜ್ ದೊಡ್ಡ ಅವ್ರಿ.
ಹ್ಮ್.
ಈ ಯಾವ ವರ್ಷ ಪೂರ್ತಿ ಬರ್ತದ್ರಿ ಏನು ಸೀಸನ್ ವೈಸ್?
ವರ್ಷಿಗೆ 2 ಸಲ ಬರ್ತದ್ರಿ ಬರ.
ವರ್ಷಿಗೆ 2 ಸಲ ಬರ್ತದೆ.
2 ಸಲ ಬರ್ತದ.
ಹ್ಮ್ ಹ್ಮ್. ಇದಕ್ಕೆಲ್ಲ ನಿರ್ವಹಣೆ ಯಾವ ತರ ಮಾಡ್ತೀರಿ?
ಇದಕ್ ನಾವು ಬರೀ ಎರೆಹುಳ ಗೊಬ್ಬರ, ತಿಪ್ಪಿ ಗೊಬ್ಬರ ಮತ್ತನ್ಕ ಜೀವಾಮೃತ ಬಿಡ್ತೀವ್ರಿ.
ಹ್ಮ್ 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 ಹ್ಮ್.
ಡ್ರಿಪ್ಪಿನಿಂದ ನೀರಿನ ವ್ಯವಸ್ಥೆ ಅದ ರೀ.
ಹ್ಮ್ ಹ್ಮ್. ಇದಕ್ಕೆಲ್ಲ ಅಗತ್ಯ ಅದು ಮಾಡ್ತಿರ್ತಾರಲ್ರಿ, ಯಾವ ತರ ಮಾಡ್ತಾರೆ?
ಹಾ ರೀ, ಈಗ ಮಾಡ್ಬೇಕು ಜೂನ್ದಾಗ ಈಗ ಮಾಡ್ಬೇಕ್ರಿ.
ಹ್ಮ್ ಹ್ಮ್. ಯಾವ ತರ ಮಾಡೋದ್ರಿ?
ಸ್ವಲ್ಪ ಮಡಿ ಮಾಡ್ದ ಸ್ವಲ್ಪ ಕೆದರಿ ಒಂದ್ 2-3 ಇಂಚ್ ಮಣ್ಣು ಕೆದರಿ ಮಡಿ ಮಾಡ್ಕೊಂಬದ್ರಿ ನೀರ್ ನಿಂದ್ರ ಸಲುವಾಗಿ.
ಹ್ಮ್. ಹ್ಮ್. ನೀರ್ ನಿಂದ್ರ ಸರ್ ಅಷ್ಟೇ ರೀ.
ಆಯ್ತು, ನಾವು ನೀರ ನಿಂದ್ರಸ್ಲಿಕ್ಕ ನಮ್ಮಲ್ಲಿ ನೀರು ಹೂಡಸ್ ನೀರೇ ಇರಲ್ರಿ.
ಹ್ಮ್
ನಾವು ಡ್ರಿಪ್ಪಿನ ವ್ಯವಸ್ಥೆನೆ ಮಾಡೀವಿ.
ಹ್ಮ್ ಹ್ಮ್ ಹ್ಮ್.
ಬರೀ ಅಗತ್ ಮಾಡೋದು, ಡ್ರಿಪ್ ಚಾಲು ಮಾಡ್ಬಿಡೋದು.
ಓಹೋ ಹೋ.
ಹಾ ರೀ.
ಈಗ ಇದರಲ್ಲಿ ಕೀಟ ರೋಗದ ಸಮಸ್ಯೆ ಏನೇನು ಇತ್ತು?
ಅಯ್ಯೋ, ಜಾಸ್ತಿ ಏನ್ ಇರಲ್ರಿ, ಆದ್ರೂನು ಒಂದ್ ಸಾರಿ 2 ಸಾರಿ ಸ್ಪ್ರೇಯರ್ ನಾವು ಹೆಚ್ಚಾನ್ ಹೆಚ್ಚ ಆಕಳ ಗಂಜಲ ಮತ್ತೆ ಇದು ಜೀವಾಮೃತ ಸ್ಪ್ರೇ ಮಾಡ್ತೀವ್ರಿ.
ಹ್ಮ್. ಅಷ್ಟೇ ರೀ.
ಹಾ ರೀ.
ಮತ್ತೇನ್ ಬೇರೆ ಏನ್ ಮಾಡಿಲ್ಲ?
ಏನಿಲ್ಲ, ಅದು ಜೀವಾಮೃತ ಸ್ಪ್ರೇ ಮಾಡ್ದಾಗೆ ಇದ್ರ ಕಲರ್ ಹಿಂಗಿರ್ತದ.
ಲಕ್ಷಣ ಬ್ಯಾರೆನೆ ಕಾಣ್ತದ್ರಿ.
ಹಾ ಹಾ.
ಹ್ಮ್ ಹ್ಮ್ ಹ್ಮ್.
ಹಾ.
ಟೋಟಲ್ ಎಷ್ಟು ಗಿಡ ಅವ್ರಿ?
ಇವು 65 ನಿಂಬೆ ಗಿಡ ಅವರಿ, ಒಂದ್ 20-25 ಚೀಕು ಅವರಿ.
ಹ್ಮ್. ಚೀಕು ಅವ್ರಿ ಇವಾಗ.
ಹಾ ರೀ, ಹಾ
ಹ್ಮ್ ಹ್ಮ್ ಹ್ಮ್. ಇದರಿಂದನೂ ಇನ್ಕಮ್ ಸರಿಯಾಗಿ ಬರ್ತದ್ರಿ.
ಹಾ ರೀ. ಹ್ಮ್.
ತಾಳೆ ಲಾಂಗ್ ಟರ್ಮ್ ಕಾಪ್ರಿ, ಅದ್ರ ಜೊತೆಗೆ ಇದೊಂದ್ರಿ.
ಇದು ಡೈಲಿ ಡೈಲಿ ರೀ, ಡೈಲಿ ಡೈಲಿ
ಡೈಲಿ ಡೈಲಿ. 15 ದಿವಸ ಇದು ವಾರ.
ವಾರ.
ಈ ತರಕಾರಿ ಒಂದ್ ಹಾಕೊಂಡ್ಬಿಟ್ರೆ ಡೈಲಿ ಆಗ್ಬಿಡ್ತದ ನಿಮ್ಗೆ.
ತರಕಾರಿ ಹೈನುಗಾರಿಕೆ ಅದಲ್ರಿ, ದಿನ ಒಂದ್ 10 ಲೀಟರ್ ಹಾಲು ಸಪ್ಲೈ ಮಾಡ್ತೀವ್ರಿ.
ಹಾ ರೀ. ಹಾ ಹಾ.
ಅದು ಹೈನುಗಾರಿಕೆ ಒಂದದ. ಹಾ ರೀ.
Okay sir.